ಬಲೂಚ್ ಜನರ ವಿರುದ್ಧ ರಾಸಾಯನಿಕ ಅಸ್ತ್ರ ಬಳಸ್ತಾ ಇದೆಯಾ ಪಾಕಿಸ್ತಾನ? ಜಗತ್ತನ್ನೇ ಆತಂಕಕ್ಕೆ ದೂಡಿದೆ ಬಲೂಚಿಸ್ತಾನ ಸಂಘಟನೆಗಳ ಆರೋಪ. ರಾಸಾಯನಿಕ ಬಳಕೆ ಬಗ್ಗೆ ವಿದೇಶಿ ಸಂಸ್ಥೆಗಳಿಂದ ತನಿಖೆಗೆ ಹೋರಾಟಗಾರರ ಒತ್ತಾಯ. ಮಿಲಿಟರಿ ಕ್ರಮಗಳ ಮೂಲಕ ನಿರಂತರವಾಗಿ ಬಲೂಚಿಸ್ತಾನ ಜನರನ್ನ ದಮನಿಸ್ತಾ ಬಂದಿರುವಂತಹ ಪಾಕಿಸ್ತಾನ ಈಗ ಅವರ ಮೇಲೆ ರಾಸಾಯನಿಕ ಅಸ್ತ್ರಗಳನ್ನು ಉಪಯೋಗಿಸ್ತಾ ಇದೆ ಎಂಬಂತಹ ಆತಂಕಕಾರಿ ಆರೋಪಗಳು ಕೇಳಿ ಬರ್ತಾ ಇದ್ದು, ಜಗತ್ತನ್ನೇ ಆತಂಕಕ್ಕೆ ಈಡು ಮಾಡಿದೆ. ಬಲೂಚಿಸ್ತಾನದಲ್ಲಿ ಇತ್ತೀಚೆಗೆ ನಡೆದ ಡ್ರೋನ್ ದಾಳಿಗಳಲ್ಲಿ ಪಾಕ್ ಸೇನೆಯು ರಾಸಾಯನಿಕ ಅಂಶಗಳಿರುವಂತಹ ಅಸ್ತ್ರಗಳನ್ನು ಬಳಸಿದೆ ಎಂದು ಬಲೂಚ್ ರಾಷ್ಟ್ರೀಯತಾವಾದಿ ಕಾರ್ಯಕರ್ತರು ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಬಲೂಚ್ ಕಾರ್ಯಕರ್ತ ಮೀರ್ಯಾರ್ ಬಲೂಚ್ ಎಕ್ಸ್ ಪೋಸ್ಟ್ನಲ್ಲಿ ಈ ಆರೋಪಗಳನ್ನು ಮಾಡಿದ್ದು, ಬಲೂಚಿಸ್ತಾನ ಗಣರಾಜ್ಯದಲ್ಲಿ ಬಲೂಚ್ ಜನರ ವಿರುದ್ಧ ಪಾಕಿಸ್ತಾನ ರಾಸಾಯನಿಕ ಅಸ್ತ್ರಗಳನ್ನು ಬಳಸ್ತಾ ಇದೆ. ಪಾಕಿಸ್ತಾನ ವಾಯುಪಡೆಯು ಕಲಾತ್, ಖುಜ್ದಾರ್, ಬೋಲಾನ್, ಕೊಹ್ಲು, ಕಹಾನ್, ಚಾಂಗೈ, ಪಂಜಗುರು ಮತ್ತು ನೋಷ್ಕಿಯಲ್ಲಿ ಬಹು ಡ್ರೋನ್ ದಾಳಿಗಳನ್ನು ನಡೆಸಿದ ಬಳಿಕ ರಾಸಾಯನಿಕ ಕಣಗಳಿರುವಂತಹ ವಸ್ತುಗಳು ಅವಶೇಷಗಳ ಮೇಲೆ ಕಂಡುಬಂದಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ವಿದೇಶಿ ತಜ್ಞರು ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಬೇಕು ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಯಾದ ರಾಸಾಯನಿಕ ಶಸ್ತ್ರಾಸ್ತ್ರಗಳ ನಿಷೇಧ ಸಂಸ್ಥೆ OPCW ಇದರ ಬಗ್ಗೆ ತನಿಖೆ ನಡೆಸಬೇಕು ಅಂತ ಒತ್ತಾಯಿಸಿದ್ದಾರೆ. ಪಾಕಿಸ್ತಾನದ ಅತಿ ದೊಡ್ಡ ಪ್ರದೇಶವಾದ ಬಲೂಚಿಸ್ತಾನ ಬಾಲೋಚ್ ಜನರ ನೆಲೆ. ಇದು ಖನಿಜ ಸಂಪತ್ತುಗಳಿಂದ ಭರಪೂರವಾದರೂ ಬಡತನ, ಶೋಷಣೆ ಮತ್ತು ಪಾಕ್ ಸೇನೆಯ ನಿಯಂತ್ರಣಕ್ಕೆ ಒಳಗಾಗಿ ಒದ್ದಾಡ್ತಾ ಇದೆ. ಹೀಗಾಗಿ ಬಲೂಚ್ ಜನರು ಸ್ವಾತಂತ್ರ್ಯಕ್ಕಾಗಿ ದಶಕಗಳಿಂದ ಹೋರಾಟವನ್ನ ಮಾಡ್ತಾ ಇದ್ದಾರೆ.